ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಕೆಲವು ಗಾದೆಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಗಾದೆಗಳು ಅನ್ನೋದು ನಮ್ಮ ಸಂಸ್ಕೃತಿಯ ಸಂಕೇತ. ಮೊದಲನೆಯ ಗಾದೆ ಬಂದು, ಆಡಿಕೊಳ್ಳೋರ ಮುಂದೆ ಎಡವಿ ಬಿದ್ದ ಹಾಗೆ. ನಮ್ಮನ್ನು ಯಾವಾಗಲೂ ಏನಾದರೂ ಒಂದು ಈ ಕಂಡೆಮ್ ಮಾಡ್ತಿರ್ತಾರೆ, ಏನಾದರೂ ಅವಹೇಳನ ಮಾಡ್ತಿರ್ತಾರಲ್ಲ, ಅವ್ರ ಮುಂದೆ ನಾವು ಎಡವಿ ಬಿದ್ದರೆ, ಎಡವಿ ಬೀಳೋದು ಅಂತಂದರೆ ಇಲ್ಲಿ ಜೀವನದಲ್ಲಿ ಏನಾದರೂ ಒಂದು ಸೋಲನ್ನು ಕಂಡ್ರೆ ಆಗ ಅವರಿಗೆ ಹಬ್ಬ ಇದ್ದ ಹಾಗೆ. ಯಾಕೆ ಅದನ್ನು ಇನ್ನೂ ಹೇಳ್ಕೊಂಡು ಹೇಳ್ಕೊಂಡು ಅವರು ನಗ್ಬೋದು, ಹೇಳ್ಕೊಬೋದು, ಅವಹೇಳನ ಮಾಡ್ಬೋದು. ಆದ್ದರಿಂದ ಯಾವತ್ತೂ ಆಡಿಕೊಳ್ಳೋರ ಮುಂದೆ ನಾವು ಎಡವಿ ಬೀಳಬಾರ್ದು, ಫೇಲ್ಯೂರ್ಸನ್ನು ಕಾಣಿಸ್ಬಾರ್ದು ಅಂತ ಈ ಗಾದೆ ಮಾತಿನ ಅರ್ಥ. ಗಾದೆ ಬಂದು, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ಬಳ್ಳ. ಅಂದರೆ ಯಾವುದೇ ಆಗಲಿ ಒಂದೇ ಸರಿ ಆಗೋದಿಲ್ಲ ಸಾಧನೆ ಅನ್ನೋದು. ಸಮುದ್ರ ಆಗಲಿ ಸಣ್ಣ ಸಣ್ಣ ಹನಿ ಸೇರಿ ಅದು ಹಳ್ಳ ನದಿಯಾಗಿ ಆಮೇಲೆ ಸಮುದ್ರ ಆಗತ್ತೆ. ಅದೇ ರೀತಿ ಒಂದೊಂದು ಧಾನ್ಯವು ತೆನೆ ತೆನೆಗಳಲ್ಲಿ ತುಂಬಿಕೊಂಡು ಕಣಗಳಾಗಿ ಮಾರ್ಪಾಡಾಗತ್ತೆ. ಆದ್ದರಿಂದ ಒಂದೊಂದು ಸಣ್ಣ ಅಂಶ ಕೂಡ ಮುಖ್ಯ ಆಗತ್ತೆ. ಚಿಕ್ಕ ಚಿಕ್ಕ ಅಮೌಂಟು ಒಂದೊಂದು ರೂಪಾಯಿ ಕೂಡ್ಸಿದ್ರೇ 100 ರೂಪಾಯಿ ಆಗತ್ತೆ. ಒಂದೇ ಸರಿಗೆ 100 ರೂಪಾಯಿ ಆಗೋದಿಲ್ಲ, ಒಂದೊಂದು ರೂಪಾಯಿನೂ ಕೂಡಿಸ್ಬೇಕು. ಈ ರೀತಿಯಾಗಿ ಎಲ್ಲದಕ್ಕೂ ಮಹತ್ವ ಇದೆ ಅಂತ ಹೇಳೋದಕ್ಕೆ ಈ ಗಾದೆ ಮಾತು ಒಂದು ಮೂಲವನ್ನು ಪಡೆದಿದೆ. ಮುಂದಿನ ಗಾದೆ ಯಾವುದು ಅಂತ ನೋಡೋಣ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಅಂತಂದರೆ ಕಷ್ಟಪಟ್ಟು ಮಾಡಿರುವ ಕೆಲಸವನ್ನು ಹಾಳು ಮಾಡುವುದು ಒಂದು ನಿಮಿಷದಲ್ಲಾಗತ್ತೆ. ಆದರೆ ಅದನ್ನು ಕಟ್ಟುವುದಕ್ಕೆ, ಅದನ್ನು ಒಂದು ಮಹತ್ವವಾದ ಕಾರ್ಯ ಮಾಡೋದಕ್ಕೆ ಬಹಳ ದಿನಗಳು ಹಿಡಿಯುತ್ತೆ. ಅದನ್ನು ನಾಶ ಮಾಡುವುದು ಸುಲಭ ಅಂತ ಈ ಗಾದೆ ಮಾತಿನಲ್ಲಿ ಹೇಳಲಾಗಿದೆ. ಮುಂದಿನ ಗಾದೆ ಯಾವುದು ಅಂತ ನೋಡೋಣ. ಕುಣಿಲಾರದವಳು ನೆಲ ಡೊಂಕು ಎಂದಳು. ಯಾರು ಯಾವ ಕೆಲಸ ಮಾಡೋಕ್ಕೆ ಬರಲ್ವೋ ಅವರು ಏನೇನೋ ರೀಸನ್ಸ್ ಹೇಳ್ತಾರೆ ಸರಿಯಾಗಿ ಇಲ್ಲದೆ ಇರೋದಕ್ಕೆ. ಆದ್ದರಿಂದ ತಮ್ಮ ಅಸಮರ್ಥತೆಯನ್ನು ಸಮರ್ಥವಾಗಿ ತೋರಿಸ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಬಳಸ್ಕೋತಾರೆ. ಏನಾದರೂ ಕೆಲಸ ಸರಿಯಾಗಿ ಆಗಿಲ್ಲ ಅಂತಂದರೆ ನನಗೆ ಅದು ಆಗಿರಲಿಲ್ಲ, ಆ ಫೆಸಿಲಿಟಿ ಸಿಕ್ಕಲಿಲ್ಲ, ನಮ್ಮ ಪರ್ಸ್ನಲಲ್ಲಿ ಏನೋ ಆಗಿಬಿಟ್ಟಿತ್ತು, ಸರಿಯಾಗಿರಲಿಲ್ಲ, ಹುಷಾರಿರಲಿಲ್ಲ, ಏನೇನೋ ಹೇಳೋದು ರೀಸನ್ಸು ಅಂತ ರೀಸನ್ಸ್ ಹೇಳ್ತಾರೆ ಕೆಲಸ ಕರೆಕ್ಟಾಗಿ ಬರದೇ ಇರೋರು. ಅದನ್ನೇ ಇಂಗ್ಲೀಷಲ್ಲಿ "A bad workman blames his tools" ಅಂತಾರೆ. ಇಂಗ್ಲೀಷಲ್ಲೂ ಕೂಡ ಈಗ ಅದೇ ಇದೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಕೊಡಿ ಹಾಗೂ ಕಮೆಂಟ್ಸ್ ಮಾಡಿ ಹೇಗಿತ್ತು ಅಂತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.